ಹಲೋ ಹಲೋ, ನಾನು ಕಣವೇ ನೀನು ಸೊಸೆ ಊರಿಂದ. ಹ್ಞೂ ಹೇಳಮ್ಮ, ಗೊತ್ತಾಯ್ತು ಕತೆ, ಚೆನ್ನಾಗಿದ್ದೀರಾ? ಅಯ್ಯೋ ಚೆನ್ನಾಗಿ ಕಟ್ಕಂದೆ ನೀನು. ಅಯ್ಯೋ ನಮ್ದು ಏನು ಚಂದವಮ್ಮ. ಅಯ್ಯೋ ಇಂಥ ಸೊಸೆ ಪಡ್ದೋಳು ನೀನು ಚೆನ್ನಾಗಿರಕ್ಕೆ ಸಾಧ್ಯವೇ ಪಾಪ. ಏನು ಸಮಾಚಾರ ಬಾವ? ಏನೋ ನಿನ್ನ ಮಗ ಬಾಡಿಗೆ ಮನೆ ಮಾಡಿದಾನಂತಲ್ಲ, ಏನಮ್ಮ ಏನು ಹೇಳ್ತಾ ಇದ್ದಿ? ಅಯ್ಯೋ ಅವ್ವ ಏನೋ ಕಾಣೆ ಒಟ್ಟಿಗೆ ಸರಿಯಾಗಿ ಗೊತ್ತಿಲ್ಲ. ಅದೇ ಬಾಮೈದ ದುಬೈಲ ಅವನಲ್ಲವ, ಅವನೇನೋ ಎರಡು ಲಕ್ಷ ದುಡ್ಡು ಕೊಟ್ಟು ಮನೆ ಮಾಡ್ಕೊಡಕ್ಕೆ ಅಂದ್ಬಿಟ್ಟು ದುಡ್ಡು ಕೊಟ್ಟಿದ್ದಾನಂತೆ. ಅದೇನೋ ಮಾ ಮನೆ ಇನ್ನೂ ಮಾಡಿರೋದು ಕಾಣೆ, ಒಟ್ಟು ದುಡ್ಡ ಎರಡು ಲಕ್ಷ ದುಡ್ಡು ಕೊಟ್ಟಿದ್ದಾನಂತೆ ಕಣವ. ಬೇರೆ ಮನೆ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು. ನೋಡಮ್ಮ ನೋಡು ನಮ್ಮ ಮನೆ ಹೆಂಗೆ ಹಾಳು ಮಾಡ್ತಾಯಿದಾರು ಅಂತ ಎಲ್ಲ ಸೇರ್ಕೊಂಡು ಲೋಪರ್ ಮುಂಡೆ ಮಕ್ಳೇನ. ಅಲ್ಲ ಮಾನ ಮರುವುದೇನೋದು ಇಲ್ವಮ್ಮ ಇವ್ರಿಗೆ? ನಮ್ಮ ಮನೆ ಹಾಳು ಮಾಡೋದು ಅವ್ರಿಗೆ ಏನು ಸಿಕ್ತಿತ್ತು ಬಹುಮಾನ? ತರೋ ಸಂಬಳ ಸಿಗ್ತದೆ, ಏನು ಸಿಗ್ತಿತ್ತು ಅಂದ್ರೆ ದಡ್ಡಿ ಹೆಂಗೆ ಮಾತಾಡ್ತೀಯಲ್ಲವ ನೀನು? ಇನ್ನೇನು ಸಿಕ್ಕದು? ಇನ್ನೇನು ಸಿಕ್ಕತ್ತಾಯಿ? ಸಿಗ್ತದೆ. ಏನು ಸಿಕ್ಕದು ಅಂದರೆ ನಿನ್ನ ಮಗನ ಸಂಬಳ ಸಿಗ್ತದೆ ಅಚ್ಚುಕಟ್ಟಾಗಿ ಐವತ್ತು ಸಾವಿರ ಸಂಬಳ ಅಂತೀಯೇ, ಇನ್ಯಾರು ತಂದು ಕೊಟ್ಟರು ಮಡಿಕತ್ತಾರೆ. ಅಷ್ಟಾನೆ ಗೇಯ್ಕೊಂಬಂದು ಕೊಡೋರು ಯಾರಿದ್ದಾರೆ ಹೇಳು? ಮಗ ಬೇರೆ ದುಬೈಗೆ ಹೋಗಿ ಲಕ್ಷ ಗಟ್ಟಲೆ ಸಂಪಾದನೆ ಮಾಡ್ತಾನೆ, ಗಳಿ ಮೈದು ದುಡ್ಡಾದ್ರೆ ಬದುಕಬಾರ್ದು ಅಪ್ಪ ಐಕಿಲ್ವಾ? ದಡ್ಡಿ ಕಂದು ಬಿಡು ನೀನು, ಬರೋಕೆ ಯಾಕೆ ನೀನು? ನೀನೇ ಅಂತಲ್ಲ ಮನೆ ತೆಚ್ಕೋಗು ಮನೆ ತೆಚ್ಕೋಗು ಅಂತ ಓಡಿಸಿದ್ದು ದಡ್ಡಿರ್ತಾನೆ ನೀವು. ಏನಿದ್ರು ಅವಳನ್ನ ನಿಮ್ಮ ತಾವು ಇಟ್ಕೊಂಡು ಅದು ಬಸ್ತಲ್ಲಿ ಇಟ್ಕೋಬೋದಾಗಿತ್ತು ನೀನು. ಈಗ ಇನ್ನೇನಾಯ್ತು, ಅವಳು ಆರಾಮಾಗಿರ್ತಾಳೆ, ತಿರ್ಕೊಂಡು ಸುತ್ಕೊಂಡು ಗಂಡು ಇರ್ತು ಆರಾಮಾಗಿರ್ತಾರೆ. ಅಲ್ಲ ನಲ್ವತ್ತೈವತ್ತು ಸಾವಿರ ರೂಪಾಯಿ ಸಂಬಳ ಅಂತೀಯೇ ಮಗನಿಗೆ, ಅಲ್ಲ ಆರಾಮಾಗಿರ್ತಾರಪ್ಪ. ಈಗ ಎರಡು ಲಕ್ಷ ದುಡ್ಡು ಕೊಟ್ಟಾರೆ ಬೋಗೆ ಹಾಕತ್ತಾರೆ, ಬರೋ ಐವತ್ತು ಸಾವಿರ ರೂಪಾಯಿ ಇದ್ರೆ ಗಂಡು ಇರ್ತವೆ, ರಾಜ ರಾಣಿ ಹಂಗಿರ್ತಾರೆ. ನಿಮ್ಮ ತಿಕ್ಕನ ತಾನೆ ಆಳ್ಸ್ಕೊಳ್ಳೋದು. ಅಯ್ಯೋ ಹೋಗಿ ದಡ್ಗೊಳ ಏನಿದ್ರು ಅವ್ರನ್ನ ನಿಮ್ಮ ತಾವು ಇಟ್ಕೊಂಡು ನೀವು ಆಟ ಆಡಿಸ್ಬೋದಾಗಿತ್ತು, ನೀವು ದಡ್ಡ ಬಿದ್ದೋಗ್ಬಿಟ್ರಿ ಕತೆ. ಅಮ್ಮ ನಾನೊಂದು ಮಾತಾಡೋಣ ಇಲ್ಲ, ಏಳ್ಮೆ ಇಲ್ಲ ಕೇಳ್ಮೆ ಇಲ್ಲ, ಏಳ್ಮೆ ಕೇಳ್ಮೆ ಇಲ್ಲ ಸುತ್ತಾಳೆ, ಸುತ್ತಲಿ ಬಿಡೋದು ಎಲ್ಲಿ ಸುತ್ತಾಳೆ ಸುತ್ಕೊಂಡಿರ್ಲತ್ತೆ. ಇವಳು ಆಡ್ದಂಗೆಲ್ಲ ಆಡ್ಲಿ ಕುಣ್ದಂಗೆಲ್ಲ ಕುಣಿಲಿ ಅಂದ್ಬಿಟ್ಟು ನಾನು ಇರಕ್ಕಾಗದಮ್ಮ. ನೋಡ್ತಾ ನೋಡ್ತಾವೆ ನನಗೆ ಬೇಜಾರಾಕಿಲ್ವಮ್ಮ? ನನಗೆ ಬೇಜಾರಾಕಿಲ್ವ ಹೇಳ್ತೀಯಲ್ಲ? ನನಗೂ ಭಾಳ ಕೋಪತ್ತದೆ ಕಣಮ್ಮ ಅವಳು ಆಡೋದು ನೋಡ್ಬಿಟ್ಟು. ಅದಕ್ಕೆ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ರು ಸವಾಸ ಬೇಡ ಅಂತ ನಾನು ಹಂಗೆ ಇದು ಮಾಡಿರೋದು ಕಣಮ್ಮ. ದಡ್ಡಿ ಕಂದ್ಬಿಡು, ನೀನು ದಡ್ಡಿ ಆಗಿರೋದಕ್ಕೆ ಕಣ ಅವಳನ್ನ ಇರ್ಸ್ಕೊಂಡು ಅದು ಬಸ್ತಲ್ಲಿ ಇಸ್ಕೋಬೇಕಾಗಿತ್ತು ಕತ್ ನೀನು ಸುಮ್ಮನೆ ಇರ್ತಾಯಿ. ಅವ್ರಿಗೆ ಜ್ಞಾನ ಏನಾರು ಮಾಡ್ಬೋದಮ್ಮ, ಅವಕ್ಕೆ ಜ್ಞಾನ ಮನೆ ಇಲ್ದವು ಮುಡವು, ಅವಕ್ಕೆ ಏನು ಮಾಡೋಕ್ಕಾಕಿಲ್ಲ ಕಣಮ್ಮ. ಅಯ್ಯೋ ತಾಯಿ ಹೋಗು ನೀನು, ದಡ್ಡಿ ಕಣ ನೀನು. ಯಾರಂಗಂದರು ಎರಡು ಲಕ್ಷ ಇಸ್ಕೊಂಡ್ರು ಡ್ರಾ ಮಾಡ್ಕೊಂಡ್ರು ಅಂತ. ನಾನೇ ಹೋಗಿದ್ದೆ ಬ್ಯಾಂಕ್ಗೆ, ನಾನು ಬ್ಯಾಂಕ್ ಹೋಗಿದ್ನಾ, ಹೋಗ್ಬಿಟ್ಟು ನನ್ನ ಸೊಸೆನೂ ಕರ್ಕೊ ಹೋಗಿದ್ದೆ. ನಾನು ಪಿಂಚಣಿ ದುಡ್ಡು ಬಂದಿದ್ದಾರೆ ಸುಮಾರು ದಿವಸದಿಂದ ವಿಚಾರ್ಸಕ್ಕೆ ಅಂತ. ಆಗ ತಗೊಂಡು ನನ್ನ ಸೊಸೆ ಕೂಡ ಚೆನ್ನಾಗಿ ಮಾತಾಡ್ತಾಳಲ್ಲ, ಏನು ಎಂತು ಅಂತ ಪೂಸಿ ಮಾಡಿ ಕೇಳ್ಕಮ್ಮಿ ಅಂದ್ಬಿಟ್ಟು ನಾ ಇತ್ತಾಗ ಬಂದ್ಬಿಟ್ಟೆ. ಅವಳು ಕೂಟ ಹೇಳೋದಂತೆ, ನಾನು ನಳಿ ಮೈನ್ಗೆ ಎರಡು ಲಕ್ಷ ಕಣವ ಮನೆ ಏನೋ ಮಾಡ್ಕೋಬೇಕಂತ ಅದಕ್ಕೆ ತೆಗೆದು ಕೊಡ್ತೇವಿ ನನ್ನ ಮಗ ಕೊಟ್ಟ ಅಂದ್ಬಿಟ್ಟು. ಅವಳು ಅವಳು ಬಂದು ನನಗೆ ಒಂದು ಅದಕ್ಕೆ ನಿನಗೆ ಮಾರ್ದೆ ಕಣವ ಅಷ್ಟು ಬಿಟ್ರೆ ಇನ್ನೇನು ನನಗೆ ಇನ್ನು ಯಾಕ್ತಾಯಿ ಇತ್ತು ನಮ್ಗೆ ಇಲ್ಲಿಂದ ಗಂಟಕ ಬುದ್ಧಿ ಇಲ್ಲ ಕಣವ ಪಾಪ, ನೀನು ನೋಡ್ರು ಒಳ್ಳೆ ಕಾಣ್ತೀಯ ಅಂತ ಹೇಳೋದಷ್ಟೇ ನಾವು. ಅಂತ ಮನೆ ಹಾಳು ಬುದ್ಧಿ ಕಲ್ತಿದಾರಮ್ಮ ಹೇಳ್ತೀಯಲ್ಲ, ಕಂಡಂಗೆ ಮನೆ ಹಾಳು ಮಾಡಕ್ಕೆ ನಿಂತವ್ರಲ್ಲ. ಎಲ್ಲಾರಿಯ ಬಂದು ಗ ಮಾವಳಿ ಮೈನು ಮಗಳು ಜಗಳಾಡ್ಕ ಬಂದ್ಮೇಲೆ ಬುದ್ಧಿ ಹೇಳಿ ಕಳಿಸ್ಬೋದಾಗಿತ್ತಾನೆ.
ಹೋಗಿ ಅವು ಏನೋ ಅವನ್ನ ಸಂಪಾದನೆ ಮಾಡ್ಕೊಂಡವ್ರೆ, ಅದೇ ಮ್ಯಾಕ ಕಳಕಿಲ್ಲ ನಿಮಗೆ ಮಾಡೋದು ಕತೆ. ಅವ್ರು ಮಾಡ್ದಾನೆ ಬೇರೆಯವ್ರು ಮಾಡಾರ ಅನ್ಕೊಂಡು ಹೇಳಿ ಇದು ಮಾಡ್ದಾನೆ ಬಿಟ್ಟು ಹಿಂಗಾದ್ರೆ ಹೆಂಗಮ್ಮ ಮಾಡೋದು, ಹೆಂಗೆ ಮಾಡೋದು ಹೇಳು. ಅಯ್ಯೋ ಅವ್ವ ಸುಮ್ಕಿರು, ಪಾಪ ಅವ್ರ ಅತ್ತೆಗೆ ಇಟ್ಟಿಕ್ತಾನೆಯ ಇಟ್ಟಾಡ್ಸ್ ಬಟ್ಟಾಡಿಸ್ತಾಳೆ ಕಿವಿಡಮ್ಮ. ಪಾಪ ಬಂದು ನಮ್ಮ ಜಗ್ರಿ ಮೇಲೆ ಕುತ್ಕೊಂಡು ಹಂಗಂದ್ಲು ಕನವ ಹಿಂಗಂದ್ಲು ಕನವ ಅಂತ ಒಸಿ ಹೇಳ್ಕೊಂಡಳ. ಆ ಪಾಟಿ ಹೇಳ್ಕತ್ತದೆ ಪಾಪ, ಒಸಿ ಹೇಳ್ಕೊಳಕಿಲ್ಲ, ಹಂಗೆ ಇಟ್ಟಿಕ್ಕಾಕಿಲ್ಲ ಕನವ, ಇಟ್ಕೊಳಕ್ ಹೋದ್ರೆ ಬೈತಾಳೆ ಆಡ್ತಾಳೆ ಅಂತ. ಅವಳು ಬುದ್ಧಿ ಕಲ್ತಿರಲ್ಲ, ಮಕ್ಳು ಬುದ್ಧಿ ಕಲ್ಸೋಳು. ಈ ಮುಂಡೆ ಜ್ಞಾನ ಬೇಡವಾ? ತಾಬ್ಲಿ ನಾನು ತಾಯಿ ತಾಬ್ಲಿ ಹೆಂಗೋ ನನ್ನ ಖರ್ಚಾಕ ಮದುವೆ ಮಾಡ್ಕೊಂಡೋದ್ರು, ಅದನ್ನ ಉಳಿಸ್ಕೋಬೇಕು ಬೆಳೆಸ್ಬೇಕು ಅನ್ನೋದು ಇವಳಿಗೆ ಬೇಕಾಗಿರೋದು. ಏನು ಮಾಡಿ ಸಣ್ಣ ಮುಂಡೆವು, ನಾನು ಹಿಂಗೆ ಅಂತೀನಿ ಅಂತ ಬೇಜಾರ್ ತಿಳ್ಕೊಬೇಡ. ಅದು ಬಸ್ತಲ್ಲಿ ಇರ್ನಿಲ್ಲ ಅಂದ್ರೆ ಅವಳನ್ನ ಹಿಡಿಯೋಕಾಕಿಲ್ಲ. ನೀನು ಅದು ಬಸ್ ತಕೊ ಮೊದಲು ನೀನು. ಏನದು ಬಸ್ ತಗೊಳಕದಮ್ಮ, ಏನದು ಬಸ್ತಲ್ಲಿ ತಗೊಳಕದದು ಹೇಳ್ತೀಯಲ್ಲ? ಯಾವದ್ ಬಸ್ತು ಇಲ್ಲ, ಎಂಥದ್ದು ಇಲ್ಲ, ಯಾವದ್ ಬಸ್ ತಗೊಳಂಗಿದ್ದದು? ಏಯ್ ಅದೇನೋ ಅಂತೀರಂತೆ ಹಂಗೆ. ಅವು ಒಂಥರ ಬಿಡಮ್ಮ, ಬುದ್ಧಿನೇ ಒಂಥರ ಕತೆ. ಬುದ್ಧಿ ಸರಿಲ್ಲ ಕಣಮ್ಮ, ನೀನೇನಾರು ಅನ್ಕೋ, ಸರಿಲ್ಲ ಸರಿಲ್ಲ. ಏಳ್ಮೆ ಕೇಳ್ಮೆ ಇಲ್ದಾನೆ ಸುತ್ಕೊಂಡು ನಿಂತಿರೋರು ಸುತ್ಕೊಂಡು ನಿಂತ್ಕೊಳ್ಳ ಹಾಕಮ್ಮ, ಇನ್ನೇನು ಮಾಡಂಗಿದ್ದದು ನಾನು? ಹಂಗಂದ್ರೆ ಆದದವ, ಹಂಗಂದ್ರೆ ಆದದ. ನಿನ್ನಿಷ್ಟು ಬಿಟ್ಟಿದ್ದು ಒಟ್ಟಿಗೆ ನನಗೆ ಗೊತ್ತಿರೋ ವಿಷಯ ಹೇಳ್ದೆ. ಸರಿ ಕಣವ, ಇನ್ನೇನು ಬರ್ಬೇಕು ಕಣೆ ಮಗ ನಿಮ್ಮ ಊರ್ಗೊಂದ್ಸತಿ. ಬಾಮ್ಮ ಬಾ. ಅಯ್ಯೋ ಆಮೇಲೆ ಹೆಂಗೋದೆ ಏನು ಎಂತದ ನೀನು ಬೀಗ್ತಿ ಏನಾರು ಅಂತಾಳೆ ಅಂತ ಎದ್ರಕ್ಕೆ. ನಾನು ಮನೆಗೆ ಬರಕ್ಕೆ ಅವಳನ್ನೇನು ಪರ್ಮಿಷನ್ ತಗೋಬೇಕು ನೀನು? ಬಾ ನೀನು, ಬರ್ತೀನಿ ಬರ್ತೀನಿ ಸುಮ್ಕಿರ ಬಾ. ಯಾವತ್ತಾರ ಒಂದಿವ್ಸ ಬರ್ತೀನಿ. ಹಾಂ, ನಿಮ್ಮ ಊರಿಗೆ ಬರಬೇಕು, ನಿಮ್ಮ ಮಠ ಮನೆ ಮಠ ನೋಡ್ಬೇಕು ಅಂತ ಆಸೆ ಆಗದೆ. ಬರ್ತೀನಿ ಸುಮ್ಕಿರು. ಸರಿ ಸರಿ ಆಯಿತು.
ಯಾರು ಮಾಡಿದೆ ಫೋನ?
ಅಯ್ಯೋ ಅವ್ರ ಊರಿಂದನೇ ಅದೇ ಅವಮ್ಮ ಪರಿಚಯ ಆಗದೇನಿಲ್ವಾ, ಅವ ಅಮ್ಮನೇ ಫೋನ್ ಮಾಡಿತ್ತು.
ಏನಂತೆ?
ಅದೇನೋ ದುಬೈಯಿಂದವೇ ಎರಡು ಲಕ್ಷವ ದುಡ್ಡ ಕೊಟ್ಟನಂತೆ ಮಗ. ಅದನ್ನ ಇವಳು ಕೊ ಇವ್ರು ಕೊಟ್ಟು ಬಾಡಿಗೆ ಮನೆ ಮಾಡ್ಕೊಳಕ್ಕೆ ಕೊಟ್ಟು ಕಳಿಸ್ತಾ ಇದಾರಂತೆ. ಹಂಗೆ ಹೋಗಿದ್ಲಂತೆ ಅಮ್ಮನವೇ ಬ್ಯಾಂಕ್ಗೆ ಅದೇನೋ ದುಡ್ಡು ತಗೊಳಕ್ಕೆ ಅಂದ್ಬಿಟ್ಟು ಅಲ್ಲಿ ಬಂದಿದ್ಲಂತೆ. ಇವಳು ಸೊಸೆನೂ ಅವಳುವೆ ರತ್ನಕ್ಕೂ ಪರಿಚಯವಂತೆ. ಅವಳು ಕುಟ್ಟಂಗೆ ಅಂತಿದ್ಲಂತೆ ನಮ್ಮ ಅಳಿಮೈಯವ್ರಿಗೆ ಮಗಳಿಗೆ ಮನೆ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಹಾಕಿಸ್ಕೊಂಡೆ ನನ್ನ ಮಗನ ಕೈಲಿ ಅಂದ್ಬಿಟ್ಟು.
ನೋಡ್ದಾ ಯಾವ ಥರ ಮನೆ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ಒಪ್ಸ್ಬಿಟ್ಟು ಬಂದೆ. ಹೋಗಿನ ಜಯಣ್ಣನಿಗೆ ನೋಡಕ ನೋಡೋಣ, ಯಶೋದಕ್ಕ ಕೇಳೋನು ಕೇಳಕ್ಕಿಲ್ಲ, ನಾವೇನವ ಮಾಡವ ನಾವೇನವ ಮಾಡವ ಅಂತದಲ್ಲ, ಹೆಂಗೆ ಮಾಡಬೇಕು ಅಂದ್ಬಿಟ್ಟು ಹೋಗಿ ಹೊಲ್ತವಿದ್ದ ಒಪ್ಸ್ಬಿಟ್ಟು ಬಂದಿವ್ನಿ.
ಕೇಳಿ ಸುಮ್ಕಿರಿ, ಮಳ್ಳಿ ಹಂಗಾಡ್ತಾಳೆ ಯಶೋದಕ್ಕ. ಅತ್ತಗೂ ಅದೇನೋ ಕಡ್ಡಿಗೂ ಮುರಿಬಾರ್ದು ಹಾವು ಸಾಯ್ಬಾರ್ದು ಅಂತವ. ಕೇಳಿ ಹೇಳ್ಬೇಕಪ್ಪ ಇದೇನಿದು ಅಂತವ. ಅವ್ರ ಮನೆ ಸೊಸರಂಗೆ ಮಾಡ್ಬಿಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಊರವ್ರಿಗೆಲ್ಲ ಒಪ್ಪಿಸ್ಕೊಬರೋಳು. ಹಂಗೆ ತಾನೇ ನಾವೇ ಒಂದು ಮಾತಾ ಹಿಂಗೆ ಆಡು ಚಂದ ಮಾತ ಒಂದು ಬುದ್ಧಿ ಹೇಳ್ಬಿಟ್ಟು ಇದು ಮಾಡಿದ್ರೆ ಬಿಟ್ಟು ಸುಮ್ಮನೆ ಒಳ್ಳೆ ಹೆಂಗೆ ಕೂತ್ಕೊಬಿಟ್ರೆ ಒಟ್ಟು ಕೇಳಿದ್ರೆ ಏನಂತ ಜಯಣ್ಣ ಬೈತ
ಮೊದಲೇ ಹುಚ್ಚು ಬಡಿದ ಉಸಿ ಬಂದಲ್ಲ ಅವನು, ಬಾಯಿ ಬಂದಂಗೆ ಬೈತಾನೆ. ಅದಕ್ಕೆ ಹಿಂಗೆ ಮಾಡೋರ ಕಣ ತೂರಾಕ್ತು, ನಾವು ಬೇಡ ಅಂದ್ರೂ ಹೆಂಗೋ ಏನೋ ಅಂತ ಅದಕ್ಕೆ ನಾನು ಗ್ಯಾರಂಟಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಈಗ ನೋಡೋದು ಹಿಂಗೆ ಆಡ್ತದೆ. ಹಿಂಗಾದ್ರೆ ಹೆಂಗಣ ನೀವು ಸುಮ್ಮನಾಗಿವ್ರ ನಿಮ್ಮ ಮನೆ ಸೊಸೆರಿಗೆ ಮಾಡಿದ್ರಿ ಅಂತ ಎಲ್ಲ ಹೇಳ್ದೆ. ಅದಕ್ಕೆ ಆಯಿತು ಹೋಗು, ನಾನು ಮಾತಾಡ್ತೀನಿ, ಮುಂದೆ ಮಾಡ್ತೀನಿ ಮನೆಗೆ ಹೋಗಿ ಅಂದ್ಬಿಟ್ಟು ಅತ್ತಾಗ ಅವನು ಹೋದ, ನಾನು ಇತ್ತಾಗ ಬಂದೆ.
ಇಲ್ಲ ಹಾಕು ಮರೆಯ, ಏನೇ ಆಗಲಿ ಮನೆ ಬೇರೆ ಮನೆ ಮಾಡಿದ್ರೆ ಅವರು ಇನ್ನು ನಮ್ಮ ಕೈ ಸಿಗಕ್ಕಿಲ್ಲ. ಕಷ್ಟಪಟ್ಟು ಓದಿಸಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಓದಿಸಿರೋದಕ್ಕೆ ಏನು ಫಲ? ನಿಮ್ಮ ಮಗ ಹೋಗಿ ಬೇರೆ ಹೋದ್ರೆ ಇಬ್ಬರು ಆರಾಮಾಗಿರ್ತಾರಪ್ಪ, ಗಂಡು ಇರ್ತೀವಿ. ಅವ್ರಿಗೆ ಲಾಸ್ ಆಗೋದು ಲಾಸ್ ಆಗೋದೇನಿದೆ ಹೇಳೋರ್ಗೆ? ಅವ್ರು ಆರಾಮಾಗಿ ಜಾಲಿಗೆ ಇರ್ತಾರೆ, ಲಾಸ್ ಆಗೋದು ನಮಗೆ ತಿಳ್ಕೊಬಿಡಿ. ಏನು ನಮ್ಮ ಕೈಲಿ ನಮ್ಮ ಬಸ್ತಲ್ಲಿದ್ರೆ ಹೇಳು, ಇಲ್ಲಾಂದರೆ ನೋಡ್ಕೊಳ್ಳಿ ಕಲಿಸ್ತಾಳೆ. ಹಾಂ, ಈ ನನ್ನ ಮಗನಿಗೇನು ಬುದ್ಧಿ ಬೇಡ ಒಂಚೂರಾರಿಯ? ನಮ್ಮ ಅವ್ವ ಅಪ್ಪ ಯಾಕಂದರು ಅನ್ನೋದು ಒಂಚೂರು ಅರ್ಥ ಮಾಡ್ಕೊಳ್ದಾನಿಯ. ಅವಳು ಹೇಳ್ದಂಗೆ ಕುಣ್ಕೊಂಡು ನೋಡು, ನಮಗೆ ಕೊಡಕ್ಕೆ ದುಡಿತಿತ್ತಿಲ್ಲ, ಕೊಡೋರು ಮತ್ತೆ ನಮಗೆ ಎರಡು ಲಕ್ಷ ದುಡ್ಡೆ ಕೊಡಕ್ಕಾಯ್ತಿತ್ತಿಲ್ವಾ? ಅವನಿಗೆ ಒಂದು ದಿವ್ಸ ಕೊಡೋಕ್ಕೆ ತಗೊಳ್ಳಿ ಮದುವೆ ಖರ್ಚು ಮಾ ಅಷ್ಟೊಂದು ಸತಿ ಚುಕಾಯಿಸಿ ಚುಕಾಯಿಸಿ ಮಾತಾಡಿವಿ, ಎರಡು ಲಕ್ಷ ಇಸ್ಕೊಂಡ್ರು ಇಸ್ಕೊಂಡ್ರು ಅಂತ ಹೋಗಿ ಹೇಳಾಳೆ ಇವಳು. ಹೇಳ್ಬಿಟ್ಟು ವಸೂಲಿ ಮಾಡ್ಕೊಡಕ್ಕಾಯ್ತಿಲ್ವಾ? ನೋಡು ಯಾವ ಥರ ಅಳಿಮೈನ ಮಗಳು ಬೆಚ್ಚಗಿರ್ಲಿ ಸಪ್ರೇಟು ಅನ್ಕೊಂಡು ಹೆಂಗೆ ಇಸ್ಕೊಟ್ಟಿದ್ದಳು ಅಂತ.
ಅಲ್ಲಿ ಹಾಳು ಬಡ್ಡಿ ಹಾಕ್ಲು ಉದ್ದಾರ ಅದಾರ, ಹಾಳು ಬಿದ್ದೋಯ್ತಾರೆ ಸುಮ್ಕಿರು. ನಾನು ಮುರ್ಕ್ ಬಡ್ಡಿ ಹಾಕ್ಲು ಕತೆ. ಅವ್ರು ಏನೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಅವ್ರು ಬೇರೆ ಹೋಗಿ ಬಿಡಕ್ಕಿಲ್ಲ ಸುಮ್ಕಿರು. ನಂಗೆ ಬೇಕೇ ಬೇಕು ದುಡ್ಡು ಅಂತ ಕೇಳ್ತೀನಿ. ನಂಗೆ ದುಡ್ಡು ಬೇಕು, ನನಗೆ ಎರಡು ಲಕ್ಷ ದುಡ್ಡು ಕೊಟ್ಟಿದ್ದ ಕೊಡಿ ಅಂದ್ಬಿಟ್ಟು ಹೇಳ್ತೀನಿ ಸುಮ್ಕಿಲ್ಲ. ಅದಕ್ಕೆ ನಿದ್ರಕ್ಲೆ ಫೋನ್ ಮಾಡಿ ಕೇಳೋದು.
ಉಂಕತ್ ಕೇಳಿ, ಏನು ಅವಂದೇನಲ್ಲ ದುಡ್ಡು ಕೊಟ್ಟಿದ್ದು, ಅದು ನನ್ನ ದುಡ್ಡು, ನಾನು ಸಂಪಾದನೆ ಮಾಡಿ ದುಡ್ಡು ಕೊಟ್ಟಿದ್ದು, ಆ ಒಂದು ದುಡ್ಡೆಲ್ಲ ನಾವು ಕೊಡ್ತೀನಿ, ಮಳಿ ಮೈ ದುಡ್ಡೆಲ್ಲ ಮೂರು ದಿನ ನಮ್ಮ ದುಡ್ಡು ತಂದು ಕೊಡಿ ಅಂತ ಉಗಿರಿ ಫೋನ್ ಮಾಡ್ಬಿಟ್ಟು.
ನೋಡ ಸುಮ್ಮನಿರು, ಇನ್ನೊಂದು ಎರಡು ದಿವಸ ತಾಳ್ಮೆ ತಕೋ. ಏನಾರಿಯ ಒಕ ಎಸದಿಗೆ ಒಣ ಹೋಗ್ಬೋದು ಸರಿ ಮಾಡಿದ್ರೆ ಮಾಡಲಿ, ಇಲ್ಲ ಅಂದರೆ ಏನು ಮಾಡ್ಬೇಕು ಮುಂದಕ್ಕೆ ನಾವು ಮಾಡೋಕೈತೆ. ಸುಮ್ಕಿರು, ತಲೆಗೆ ಇಡ್ಸ್ಕೊಬೇಡ ನೀನು.
ಅಲ್ಲ, ಅಷ್ಟು ಕನ್ಸು ಕಟ್ಕೊಂಡು ನನ್ನ ಸೊಸೆ ಹಂಗೆ ನೋಡ್ಕೋಬೇಕು ಹಿಂಗೆ ನೋಡ್ಕೋಬೇಕು ಅಂತ ಆಸೆಯಿಂದ ಮದುವೆ ಮಾಡ್ಕೊಂಡು ನನ್ನ ಮರೆಯ. ಮುಂಡೆವಕ್ಕೆ ನೀಯತ್ ಅನ್ನೋದೇ ಇಲ್ವಲ್ಲ, ಹತ್ತು ಪೈಸದ ನೀಯತ್ತಿಲ್ವಲ್ಲ ಮುಂಡೆವಕ್ಕೆ ಬೇವರ್ಸಿಗಳಿಗೆ ಹಿಂಗೆ ಬುದ್ಧಿ ಕಲಿಯೋದು. ಥೂ, ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ.
ಎತ್ತಿಲ್ ಬಡ್ಡೆವು ಬಾ, ಬಡ್ಡೆವು ಕಲ್ತಿರೋದು ಬಿಟ್ಟವ ಏನೋ ಅಂತಿರಂತೆ ಹೆಂಗೆ ಅವ್ರು ಕಲ್ತಿರೋದ ದುರ್ಬುದ್ಧಿ ಬಿಟ್ಟಾರ. ಹೋಗು ಹೋಗು, ಏನು ನಾಷ್ಟ ಮಾಡಿದಿ?
ಅಯ್ಯೋ ಚಿತ್ರಾನ್ನ ಉಳಿತಲ್ಲ, ಅನ್ನ ಕಲ್ಸ್ ಮಡ್ಗಿನ ತಿನ್ನೋಗಿ.
ನಾ ನಾನು ಚಿತ್ರಂದುಳಿಗೆ ಅನ್ನ ಕಾಸು ಮಾಡಿದಳಂತೆ. ತಿಂಗಳು ಹದಿನೈದು ಎರಡು ತಿಂಗಳು ಆಗದೆ ಚಿತ್ರಂದುಳಿ ಮಾಡಿ ಆ ಆ ಹುಸಿ ಗಮನಾಗಿರಕ್ಕೆ ಅವತ್ತೇ ಚುಂಗ್ ಚುಂಗ್ ಬಂದಿತ್ತು. ತೂ ಏ ಒಲ್ಲೈ, ಅದೇನು ಅಡುಗೆ ಕೂಲ ಮಾಡಿಯ ಹೋಗು ಸುಮ್ಮನೆ ನೀನು ಅಚ್ಚುಕಟ್ಟಾಗಿ ಇಟ್ಟು ಅನ್ನ ಮಾಡುವಂತ ಹೇಳಿ ನೀವು ತರಕಾರಿ ಸಾರು ಮಾಡುವಂತವ ಕಾಲ್ಸ್ ಮಾಡ್ಬಿಟ್ಟಾಳೆ. ಯಾಕೆ ನಾನು ಕಾಲ್ಸ್ಕೊಂಡು ತಿನ್ನಕ್ಕೆ ಐತಿತ್ತಿಲ್ಲ ನನಗೆ, ಕಾಲ್ಸ್ ಬೇರೆ ಮಾಡಬೇಕಾಗಿತ್ತು ಇವಳು. ಥೂ
ಅಯ್ಯೋ ಬಿಳಿ ಅನ್ನೋ ಸಪ್ರೇಟಾಗಿ ಅದೇ ಬೇಕಾದ್ರೆ ಸಪ್ರೇಟಾಗಿ ಗೊಜ್ಜು ಅದೇ ಚಿತ್ರಾನ್ನ ಗೊಜ್ಜು ಕಲ್ಸ್ಕೊಂಡು ತಿನ್ನೋಗಿ ನೀವೇ, ನಾನು ಕಲ್ಸಿರೋ ತಿಂದರೆ.
ಹೋಗು ಸುಮ್ಮನೆ, ಯಾರು ಮಕ್ಕೊಡ್ದವ್ರು. ನನಗೆ ಇಷ್ಟ ಇಲ್ಲ, ನನಗೆ ಯಾವತ್ತೇ ಚೆನ್ನಾಗಿರ್ತಿಲ್ಲ ಚಿತ್ರಾನ್ನ ಗೊಜ್ಜು. ಏನಾರು ಮಾಡೋಕಂತ ಹೇಳಿ ನೀವ ಇದಕ್ಕೆ ಹೊಟ್ಟೆ ಉರ್ಸಿ.
ನಾನೇ ತಲೆನೋವು ಬಂದು ಯತ್ನೆ ಮಾಡಿ ಯತ್ನೆ ಮಾಡಿ ಸಾಯ್ತಾ ಕುಂತೀವಿ, ಹೋಗು ಸುಮ್ಮನೆ, ನನ್ನ ತಲೆ ತಿನ್ಬೇಡ.
ರೋಗ ಬರ್ತದ ರೋಗ ನಿನಗೆ, ಹೋಗೋ ರೋಗ ಥೂ.
ಹೋಗ ಬೇರೆ ಬಂದ್ಬಿಡ್ಬೇಕು ನನಗೆ ಅಲ್ವಾ? ಹೆಂಗೆ ಮಾತಾಡಿಯೋ ಹೆಂಗೆ ಮಾತಾಡಿಯೋ, ಚೆನ್ನಾಗಿರೋದು ಇಷ್ಟ ಇಲ್ಲ ನಿನಗೆ. ನಾನು ಹೋಗಿ ಬಂದು ಹೋಗ್ಬೇಕು, ಆಗ ನಿಂಗೆ ಸಮಾಧಾನ ಆಗೋದು.
ಮತ್ತೆ ಸುಮ್ಮನೆ ಒಳ್ಳೆ ಅಡುಗೆ ಮಾಡೋಕೆ ಏನು ರೋಗ ನಿನಗೆ?
ಸುಮ್ಮನೆ ಹೋಗಿ, ಸುಮ್ಮನೆ ತಲೆ ತಿನ್ಬೇಡಿ ನನಗೆ, ನನ್ನ ಕಾಪಿ ಪತ್ತಿಸ್ಬೇಡಿ ನೀವು, ಹೇಳ್ತೇನೆ ಕೇಳ್ಕೊಳ್ಳಿ. ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರು ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.